ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮಾಲೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಸಮಿತಿಯ ಕಾರ್ಯಕರ್ತರು ನೀಡಿರುವ ದೂರಿನಲ್ಲಿ ಯತ್ನಾಳ್ ಒಬ್ಬ ಜನಪ್ರತಿನಿಧಿಯಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದರೂ ಆಗಾಗ ದಲಿತ ವಿರೋಧಿ ಮತ್ತು ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ನೀಡಿ ರಾಜ್ಯದ ಶಾಂತಿ ಸಾಮರಸ್ಯ ಹಾಳು ಮಾಡುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಲಾಗಿದೆ. ಇತ್ತೀಚೆಗೆ ಮೈಸೂರಿನ ಚಾಮುಂಡಿ ದೇವಾಲಯದ ಕುರಿತು ಮಾತನಾಡಿ ವಿವಾದಾತ್ಮಕ ಹೇಳಿಕೆ ವಿಶೇಷವಾಗಿ ಆಕ್ರೋಶವನ್ನ ಮೂಡಿಸಿದೆ. ಸಾಮಾನ್ಯ ದಲಿತ ಮಹಿಳೆಗೂ ಚಾಮುಂಡಿ ದೇವಿಗೆ ಹೂ ಹಾಕಲು ಅವಕಾಶವಿಲ್ಲ ಅಂತ ಅವಹೇಳನಕಾರಿ ಶಬ್ದಗಳನ್ನು ಬಳಸಿ ಸಮುದಾಯದ ಮಹಿಳೆಯರ ಆತ್ಮಗೌರವಕ್ಕೆ ಧಕ್ಕೆ ತಂದಿದ್ದಾರೆ ಅಂತ ದೂರಿನಲ್ಲಿ ದಾಖಲಿಸಲಾಗಿದೆ. ವೇದಿಕೆ ಮತ್ತು ಮೈಕ್ ಸಿಕ್ಕಾಗಲೆಲ್ಲ ದಲಿತ ಸಮುದಾಯದ ವಿರುದ್ಧ ಅವಮಾನಕಾರಿ ಹೇಳಿಕೆ ನೀಡೋದು ಯತ್ನಾಳ್ ಅವರ ಅಭ್ಯಾಸವಾಗಿದೆ. ಸಮಾಜದಲ್ಲಿ ಅಶಾಂತಿ ಸೃಷ್ಟಿ ಶಾಸಕರ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಮಿತಿಯ ನಾಯಕರಾದ ಎಕೆ ವೆಂಕಟೇಶ್, ಲಕ್ಕೂರು ವೆಂಕಟೇಶ್, ಕಲ್ಕೆರೆ ಮುನಿರಾಜು, ಅಗ್ರಹಾರ ಬಾಬು, ಅಂಬರೀಶ್, ಕೆಜಿ ಶ್ರೀನಿವಾಸ್ ಅವರು ಆಗ್ರಹಿಸಿದ್ದಾರೆ.
ಎಲ್ಲರಿಗೂ ಜೈ ಭೀಮ್. ಜೈ ಭೀಮ್. ಏನಿವತ್ತು ಈ ಬಿಜಾಪುರದ ಒಬ್ಬ ಶಾಸಕ ಈ ಬಸವನಗೌಡ ಪಾಟೀಲ್ ಅನ್ನೋ ಯತ್ನಾಳ್ ಅನ್ನೋನು ಶಾಸಕನು ನಮ್ಮ ಹೆಣ್ಮಕ್ಳ ಬಗ್ಗೆ ಹೀನಾಯವಾಗಿ ಈ ಅವಹೇಳನಕಾರಿ ಮಾತುಗಳನ್ನು ಮಾತಾಡಿದೆ. ಇದು ಎಲ್ಲೋ ಒಂದು ಕಡೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಒಂದು ವಿಚಾರ. ಯಾಕಂದ್ರೆ ಒಂದು ಹೆಣ್ಣುಮಕ್ಕಳ ಬಗ್ಗೆ ಮಾತಾಡೋಕೆ ಮುಂಚೆ ಆತ ಒಬ್ಬ ತಾಯಿ ಗರ್ಭದಲ್ಲಿ ಹುಟ್ಟಿರ್ತಕ್ಕಂಥದ್ದು ಮರಿಬಾರ್ದು. ಆದ್ದರಿಂದ ಈತನಿಗೆ ಈ ಬಸವನಗೌಡ ಪಾಟೀಲ್ಗೆ ಒಂದು ಮೈಕ್ ಸಿಕ್ಬಿಟ್ರೆ ಯದ್ವಾ ತದ್ವಾ ಮಾತಾಡೋದು, ಈ ರಾಜ್ಯದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡೋ ಕೆಲಸ ಇದು ಒಂದೇ ಅಲ್ಲ, ಇದ್ರ ಹಿಂದೆ ಅನೇಕ ವಿಡಿಯೋಗಳು ಮಾಡಿ ಬಿಟ್ಟಿದ್ದಾರೆ. ಆದ್ರೆ ಈ ದುರಹಂಕಾರ ಈ ಬಸವನಗೌಡ ಪಾಟೀಲ್ ಒಬ್ಬ ಜವಾಬ್ದಾರಿಯುತ ಒಬ್ಬ ವ್ಯಕ್ತಿ, ಸಾಮಾನ್ಯ ಪ್ರಜೆ ಆದ್ರೆ ಅದಕ್ಕೊಂದು ಮಾತಾಡ್ಬೋದು ನಾವು. ಆದ್ರೆ ಒಬ್ಬ ಜವಾಬ್ದಾರಿಯುತ ಆರಿಸಿ ಬಂದಿರತಕ್ಕಂಥ ವ್ಯಕ್ತಿ, ಜನರಿಂದ ಆರಿಸಿ ಬಂದಿರತಕ್ಕಂಥ ವ್ಯಕ್ತಿ, ಸಂವಿಧಾನ ಅಡಿಯಲ್ಲಿ MLA ಆಗಿ ಆತನು ಏನ್ ಕಲ್ತಿದ್ದಾನೆ, ಈ ದೇಶದ ಬಗ್ಗೆ ಏನ್ ಕಲ್ತಿದ್ದಾನೆ ಆತನು, ಇದು ಆತನು ವಿಮರ್ಶೆ ಮಾಡ್ಕೋಬೇಕು. ದಲಿತರ ಬಗ್ಗೆ ಮಾತಾಡೋಕ್ ಮುಂಚೆ ನಾಲಿಗೆಯನ್ನ ಯಾವುದೇ ಕಾರಣಕ್ಕೂ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ನಾವು ಯಾವುದೇ ಕಾರಣಕ್ಕೂ ಇಂಥ ವಿಚಾರಗಳಿಗೆ ನಾವು ಯಾವುದೇ ಕಾರಣಕ್ಕೂ ಭಯ ಬೀಳಲ್ಲ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾವಳ್ಳಿ ಶಂಕರ್ಜಿ ಅವರ ನೇತೃತ್ವದಲ್ಲಿ ನಾವು ಯಾವುದೇ ಕಾರಣಕ್ಕೂ ಇಂತಹ ಘಟನೆಗಳನ್ನು ಸಹಿಸೋದಿಲ್ಲ ನಾವು. ಹಂಗಾಗಿ ನಾವು ಮಾಲೂರು ತಾಲೂಕಿಗೆ ಇವತ್ತು ಠಾಣೆಗೆ ಬಂದು ದೂರು ಕೊಟ್ಟಿದ್ದೀವಿ. ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು, ಪ್ರಕರಣ ದಾಖಲಿಸಬೇಕಂತ. ಹಂಗಾಗಿ ಈ ಕೋಮುವಾದಿಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಕೆರಳಿಸ್ತಾನೆ ಇರ್ತಾರೆ. ಆದ್ರೆ ನಾವು ಸುಮ್ಮನೆ ಇರಲ್ಲ. ನಾವು ಸಹ ಹಗಲು ಇರುಳನ್ನದೇ, ರಾತ್ರಿ ಎನ್ನದೇ ನಾವು ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತೀವಿ. ಮುಂದೆ ಕೂಡ ಇಂತಹ ಘಟನೆಗಳು ಎಲ್ಲೂ ಸಹ ರಾಜ್ಯದಲ್ಲಿ ಎಚ್ಚೆತ್ಕೊಂಡು ಮಾತಾಡಬೇಕು. ಇವ್ರದ್ದು ಒಂದಲ್ಲ ಕೋಮುವಾದಿಗಳು ಯಾವುದೋ ಒಂದು ವಿಚಾರಗಳನ್ನ ಇಟ್ಕೊಂಡು ಅವ್ರು ಹೈಲೈಟ್ ಆಗೋ ಒಂದು ವಿಚಾರಗಳಾಗಿದ್ದಾವೆ ಇವು. ಇದು ನೆಕ್ಸ್ಟ್ ಇದೇ ರೀತಿ ಅವರು ಮುಂದುವರೆದ್ರೆ ಇದು ದೇಶದ ಜನತೆಗೆ ಕ್ಷಮೆ ಕೇಳಬೇಕು. ಮತ್ತೆ ಇದೇ ರೀತಿ ಮುಂದುವರಿಸಿದ್ರೆ ಅವ್ರನ್ನ ರಾಜ್ಯದಲ್ಲಿ ಎಲ್ಲೂ ಓಡಾಡಕ್ ಬಿಡಲ್ಲ ನಾವು, ಅವರನ್ನು ಮುತ್ತಿಗೆ ಹಾಕ್ತೀವಿ. ಈ ರಾಜ್ಯದಲ್ಲಿ ಎಲ್ಲೂ ಸಹ ನಮ್ಮ ರಾಜ್ಯದಲ್ಲಿ 29 ಜಿಲ್ಲೆಗಳಲ್ಲೂ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪದಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾವೆ. ಅವರು ಅಷ್ಟು ಹಗುರವಾಗಿ ಮಾತಾಡಬಾರ್ದು, ನಾಲ್ಗೆಯನ್ನ ಇಟ್ಕೊಂಡು ಅದೇ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ಕನ್ನಡ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯಿಂದ ನಾವು ಖಂಡಿಸ್ತಾ ಇದ್ವಿ ಮತ್ತೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ವಿ. ಇದು ಬಹುಸಂಸ್ಕೃತಿ ದೇಶ, ಇದು ಮೂಲ ಏನು ಬೌದ್ಧ ಧರ್ಮದ ದೇಶ, ಹೆಣ್ಮಕ್ಳಿಗೆ ಪ್ರಾತಿನಿಧ್ಯ ಇರ್ತಕ್ಕಂಥ ಒಂದು ದೇಶ. ಇವರ ಒಂದು ಹಟ್ಟಹಾಸ ನಮ್ಮ ಮುಂದೆ ನಡೆಯಲ್ಲ. ಏ ಅವಿವೇಕಿ, ಏ ಅವಿವೇಕಿ ಬಸವನಗೌಡ ಯತ್ನಾಳ್, ನಿನಗೆಲ್ಲ ಮಾತಾಡಕ್ ಬರೋದು, ವರ್ಷದಲ್ಲಿ ಮಾತಾಡ್ಬೇಕಾದ್ರೆ ನಾವು ನಮ್ಮ ಅಪ್ಪನ ತರ ಮಾತಾಡ್ತೀವಿ, ಹಿಡಿತದಲ್ಲಿ ಇಟ್ಕೊಂಡು ಮಾತಾಡ್ಬೇಕಂತ ಮತ್ತೊಮ್ಮೆ ತಮಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಏನು ಇವತ್ತು ಈ ಬಿಜಾಪುರದ ಬಸವನಗೌಡ ಪಾಟೀಲ್ ಯತ್ನಾಳ್, ಯತ್ನಾಳ್ ಅಲ್ಲ, ಅವನು ದೊಡ್ಡ ಮುಟ್ಟಾಳ. ಯಾಕಂದ್ರೆ ಇವನು ಅಧಿಕಾರಕ್ಕೆ ಬಂದಿರೋದೇ ದಲಿತರು ನೀಡಿರೋ ಓಟಿಂದ. ಇವನ ಅವತ್ತೇ ಕರೆಕ್ಟಾಗಿ ಒಬ್ಬ ಅಪ್ಪನ ಹುಟ್ಟಿದ್ರೆ ದಲಿತರ ಮಠ ನನಗೆ ಬೇಡ, ದಲಿತರ ಸವಾಸ ನನಗೆ ಬೇಡ ಅಂತ ಸೈಲೆಂಟ್ ಆಗಿರ್ಬೇಕಾಗಿತ್ತು. ದಲಿತರಿಂದಲೇ ಇವನು ಅಧಿಕಾರ ಹಿಡಿದು ಇವತ್ತು ದಲಿತರ ಬಗ್ಗೆ ಹಗುರವಾಗಿ ಮಾತಾಡ್ತಾನಂದ್ರೆ ಇವನು ಹೊಟ್ಟೆಗೆ ಏಸಿಗೆ ತಿನ್ನೋಂಥ ವ್ಯಕ್ತಿ. ಇಂಥ ವ್ಯಕ್ತಿಗಳು ಮೊದಲೇ ಮೊದಲೇ ಬೋರ್ಡ್ ಹಾಕೊಂಡ್ಬಿಡ್ಬೇಕು. ಬೋರ್ಡ್, ಯಾವುದೇ ದಲಿತರು ನಮ್ಗೆ ಓಟ್ ಬೇಡ, ಅವ್ರದ್ದು ಏನೇ ಒಂದು ನಮ್ಗೆ ಅವ್ರ ಕಡೆಯಿಂದ ನಮ್ಗೆ ಏನು ಬೇಡ ಅನ್ನೋ ತರ ಬೋರ್ಡ್ ಹಾಕೊಂಡು ಸೈಲೆಂಟ್ ಇದ್ಬಿಡ್ಬೇಕು. ಗೆಲ್ಲೋ ತನಕ, ಎಲೆಕ್ಷನ್ ಅಲ್ಲಿ ಗೆಲ್ಲೋ ತನಕ ಒಂದು ಮಾತು, ಗೆದ್ದ ಮೇಲೆ ಒಂದು ಮಾತು, ಈ ತರ ಮಾಡೋ ಅಂತ ದುರಾಂಕಾರಿ ಅವಿವೇಕಿಗಳಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರಣ್ಣ ಅವ್ರ ಬಣ ರಾಜ್ಯದಲ್ಲಿ ತಕ್ಕ ಪಾಠ ಕಲಿಸೇ ಕಲಿಸುತ್ತೆ ಅಂತ ಹೇಳ್ತಾ, ಅವರಿಗೆ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಶಿಕ್ಷೆ ಆಗ್ಬೇಕಂತ ಡಿಎಸ್ಎಸ್ ಅಂಬೇಡ್ಕರ್ ವಾದ ಸಂಘಟನೆ ಒತ್ತಾಯ ಮಾಡ್ತಿದೆ. ಜೈ ಭೀಮ್.
ಏನು ನಿನ್ನೆ ಆದಂಥ ಘಟನೆ ನಮ್ಮ ಯತ್ನ ಇಲ್ಲದ ಯತ್ನಾಳ್ ಗೌಡ್ರು ಪಾಪ ನಮ್ಮ ದಲಿತರ ಬಗ್ಗೆ ಎಷ್ಟು ಹೀನಾಗಿ ಮಾತಾಡಿದ್ದಾರೆ ಅಂದರೆ ನಮ್ಮ ಹೆಣ್ಮಕ್ಳು ತಿಳ್ಕೊಬೇಕು ಈ ವಿಚಾರದಲ್ಲಿ. ದೇವಸ್ಥಾನಗಳಲ್ಲಿ ಬೋರ್ಡ್ ಹಾಕ್ಬಿಡ್ಬೇಕು ಫಸ್ಟು, ಈ ದಲಿತರು ಹೊರಗಡೆ ಬರಬಾರ್ದು, ಅವ್ರ ಕಾಸುಗಳು ತಗೊಂಬಾರ್ದು, ಮತ್ತು ಓಟು ಇನ್ನೊಂದು ಇನ್ನೊಂದು ಮತ್ತೊಂದು ಹಾಕ್ಬಾರ್ದು ಅಂತ ಅವ್ರು ಬೋರ್ಡ್ ಹಾಕ್ಬಿಡ್ಬೇಕು. ಯಾಕಂದರೆ ಸಂವಿಧಾನದಲ್ಲಿ ಯಾರು ಬದುಕ್ತಾ ಇದ್ದಾರೆ ಅಂತ ಬಿಜೆಪಿ ಸರ್ಕಾರದವ್ರಿಗೆ ಗೊತ್ತೇ ಇಲ್ಲ. ಒಂದಾನೊಂದು ಒಂದೊಂದೇ ಯಾರಾದರೂ ಒಬ್ಬರು ಉಟ್ಕೊಂತಾನೆ ಇರ್ತಾರೆ ನಮ್ಮ ದಲಿತರ ಬಗ್ಗೆ ಧ್ವನಿ ಎತ್ತಕ್ಕೆ, ಅವ್ರ ಹೆಸರು ಮಾಡೋಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಬಿಜೆಪಿಯಲ್ಲಿರುವಂಥ ನಮ್ಮ ದಲಿತರು ನೆನ್ಸ್ಕೊಬೇಕು ಇದೆಲ್ಲ. ಇಂಥವ್ರ ಜೊತೆ ನಾವು ಇರ್ಬೇಕಾ ಇಲ್ಲ ನಮ್ಮ ಸಮುದಾಯಕ್ಕೋಸ್ಕರ ನಾವು ಧ್ವನಿ ಎತ್ತಬೇಕಾ ಅಂತ ಅವ್ರು ತಿಳ್ಕೊಬೇಕು. ಹಾಗಾಗಿ ನಮ್ಮ ಯತ್ನ ಇಲ್ಲದ ಯತ್ನಾಳ್ ಅವ್ರನ್ನ ಇವತ್ತು ನಮ್ಮ ಮಾಲೂರು ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಕ್ಷಮೆ ಕೇಳಬೇಕು ದಲಿತರಿಗೆ. ಇಲ್ಲದಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಉಗ್ರವಾದ ಹೋರಾಟ ಮಾಡೇ ಮಾಡ್ತೀವಿ ಅಂತ ಈ ಸಮ್ಮುಖದಲ್ಲಿ ನಾವು ಹೇಳ್ತೀವಿ. ಜೈ ಭೀಮ್.